ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಸೆಕ್ಟರ್ಗಳಿಗೆ ಸಂಬಂಧಪಟ್ಟಂತೆ ಬಂದಿರುವಂತಹ ಬ್ರೇಕಿಂಗ್ ನ್ಯೂಸ್ಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ಕೂಡ ನಾವು ತಿಳ್ಕೊಳ್ಳೋಣ. ಆಸ್ ಯೂಶುವಲ್ ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಇಂಡಿಯಾ ಯು ಎಸ್ ಟ್ರೇಡ್ ಡೀಲ್ಗೆ ಸಂಬಂಧಪಟ್ಟಂತೆ ಬಂದಿರುವಂತಹ ಸುದ್ದಿಯನ್ನು ನೋಡಬಹುದು. India U S trade deal faces hurdle as differences over apple and G M crops emerge. Bharat ಹಾಗೂ ಅಮೆರಿಕದ ನಡುವಿನ ಟ್ರೇಡ್ ಡೀಲ್ಗೆ ಸಂಬಂಧಪಟ್ಟಂತೆ ಕೆಲವೊಂದು ಅಡ್ಡಿಗಳು ನೋಡ್ಲಿಕ್ಕೆ ಕಾಣ್ತಾ ಇದೆ. ಅದರಲ್ಲೂ ಆಪಲ್ ಹಾಗೂ ಜಿ ಎಂ ಕ್ರಾಪ್ಸ್ ಗೆ ಸಂಬಂಧಪಟ್ಟಂತ ಅಡ್ಡಿಗಳು ನೋಡ್ಲಿಕ್ಕೆ ಸಿಗ್ತಾ ಇದೆ. ನಿಮ್ಗೆಲ್ರಿಗೂ ಗೊತ್ತಿರಬಹುದು, ಈಗಾಗಲೇ ಡೊನಾಲ್ಡ್ ಟ್ರಂಪ್ ಅವರು ಡೈರೆಕ್ಟ್ ಆಗಿ ಆಪಲ್ ಅನ್ನೇ ಟಾರ್ಗೆಟ್ ಮಾಡಿದ್ರು, ನೀವು ಇಂಡಿಯಾದಲ್ಲೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡಬೇಕಾಗಿರೋದು ಅಮೆರಿಕಾದಲ್ಲಿ ಅಂತ. ಜೊತೆಗೆ ಅಮೆರಿಕ ಫಾರ್ಮ್ ಪ್ರೊಡ್ಯೂಸ್ ಗೆ ಸಂಬಂಧಪಟ್ಟಂತೆ ಕೆಲವು ಡಿಮಾಂಡ್ಸ್ ಅನ್ನ ಮಾಡ್ತಾ ಇದೆ ಡೈರಿ ಪ್ರಾಡಕ್ಟ್ಸ್ ಗೆ ಸಂಬಂಧಪಟ್ಟಂತೆ. ಅವುಗಳನ್ನ ಇಂಡಿಯಾದಲ್ಲಿ ಮಾರಾಟ ಮಾಡ್ಲಿಕ್ಕೆ ಸರ್ಕಾರ ಒಪ್ತಾ ಇಲ್ಲ. ಅದಕ್ಕೆ ಬೇರೆ ಬೇರೆ ಕಾರಣಗಳಿದ್ದಾವೆ. ಹಾಗಾಗಿ ಇದು ಇನ್ನು ಕಾಂಪ್ಲೆಕ್ಸ್ ಆಗ್ತಾ ಇದೆ ಸಮಸ್ಯೆ. ಜೊತೆಗೆ ಟ್ರೇಡ್ ಡೀಲ್ ಆಗ್ಬೇಕು ಅಂದ್ರೆ ಎರಡು ದೇಶಗಳಿಗೂ ಬೆನಿಫಿಟ್ ಆಗುವಂತದ್ದೇ ಆಗಿರ್ಬೇಕು. ಯಾರೋ ಒಂದು ಪಾರ್ಟಿಗೆ ಬೆನಿಫಿಟ್ ಆಗುವಂತ ಡೀಲ್ ಅನ್ನ ಯಾರು ಮಾಡ್ಕೊಳ್ಳೋದಿಲ್ಲ. ಇನ್ ಕೇಸ್ ಅಮೆರಿಕ ಏನಾದ್ರೂ ಆ ರೀತಿ ಥಿಂಕ್ ಮಾಡ್ತಿದೆ ಅಂತಂದ್ರೆ ನಮ್ಗೆ ಬೆನಿಫಿಟ್ ಆಗ್ಬೇಕು ಅಂತನ, ಖಂಡಿತ ಯಾವ ದೇಶದ ಜೊತೆಗೂ ಕೂಡ ಟ್ರೇಡ್ ಡೀಲ್ಸ್ ಆಗೋದಿಲ್ಲ. ಹಾಗಾಗಿ ನೆಗೋಷಿಯೇಷನ್ಸ್ ಇದ್ದೇ ಇರುತ್ತೆ. ಕೆಲವು ಕಡೆ ಪಾಸಿಟಿವ್, ಕೆಲವು ಕಡೆ ನೆಗೆಟಿವ್, ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕಾಗುತ್ತೆ. ಅಡ್ಜಸ್ಟ್ ಮಾಡ್ಕೊಳ್ಳಲ್ಲ ಅಂತಂದ್ರೆ ಬರುವಂತ ಸಮಸ್ಯೆಗಳನ್ನ ಫೇಸ್ ಮಾಡ್ಬೇಕಾಗತ್ತೆ. ನೋಡೋಣ ಈ ಡೀಲ್ ಎಷ್ಟರ ಮಟ್ಟಿಗೆ ಸಾಧ್ಯ ಆಗುತ್ತೆ, ಎಷ್ಟು ಬೇಗ ಸಾಧ್ಯ ಆಗುತ್ತೆ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಂತರ ಸೆಬಿಯಿಂದ ಒಂದು ಸುದ್ದಿ ಬಂದಿದೆ ನೋಡಬಹುದು. Reduce time lag between financial results and annual reports, SEBI to C F Os. ಕಂಪನಿಗಳ ಫೈನಾನ್ಷಿಯಲ್ ಆಫೀಸರ್ಸ್ ಏನಿರ್ತಾರೆ, ಅದರಲ್ಲೂ ಎಸ್ಪೆಷಲಿ ಚೀಫ್ ಫೈನಾನ್ಷಿಯಲ್ ಆಫೀಸರ್ಸ್ ಅವರುಗಳಿಗೆ ಟೈಮ್ ಲ್ಯಾಗ್ ಅನ್ನ ಕಡಿಮೆ ಮಾಡಿ ಅನ್ನುವಂತ ಮಾತನ್ನ ಹೇಳಿದೆ ರಿಸಲ್ಟ್ಸ್ ಹಾಗೂ ಆನ್ಯುವಲ್ ರಿಪೋರ್ಟ್ ಗಳ ನಡುವೆ. ಅಂದ್ರೆ ಕೆಲವು ಕಂಪನಿಗಳು ಯಾವಾಗ್ಲೂ ರಿಲೀಸ್ ಮಾಡ್ತವೆ, ತುಂಬಾ ಸಮಯವನ್ನ ತಗೊಳ್ತವೆ. ಹಾಗಾಗಿ ಸಾಧ್ಯವಾದಷ್ಟು ಬೇಗ ಅದನ್ನ ಇನ್ವೆಸ್ಟರ್ಸ್ಗೆ ತಲುಪಿಸುವಂತ ಪ್ರಯತ್ನ ಮಾಡಿ ಅನ್ನುವಂತ ಆರ್ಡರ್ ಅನ್ನ ಸಿ ಎಫ್ ಗಳಿಗೆ ಮಾಡಿದೆ ಅನ್ನುವಂತ ಸುದ್ದಿ ಬರ್ತಾ ಇದೆ. ಇದು ರಿಪೋರ್ಟ್ಸ್ ಮೂಲಕ ಬಂದಿರುವಂತ ಸುದ್ದಿ. ಖಂಡಿತ ಕಂಪನಿಗಳು ರಿಸಲ್ಟ್ಸ್ ಹಾಗೂ ಆನ್ಯುವಲ್ ರಿಪೋರ್ಟ್ಸ್ ಅನ್ನ ಬೇಗ ಕೊಡೋದು ಒಳ್ಳೆ ಸುದ್ದಿನೇ ಇನ್ವೆಸ್ಟರ್ಸ್ಗೆ. ಆ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡಿ ಅಂತ ಹೇಳಿದೆ. ನಂತರ ರೇರ್ ಅರ್ತ್ ಮೆಟೀರಿಯಲ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ ನೋಡಬಹುದು. India moves to conserve its rare earth, seeks halt to Japan exports, sources. ಅಂದ್ರೆ ಇಂಡಿಯಾದಿಂದ ರೇರ್ ಅರ್ತ್ ಮೆಟೀರಿಯಲ್ ಅನ್ನ ಜಪಾನ್ಗೆ ಎಕ್ಸ್ಪೋರ್ಟ್ ಮಾಡುವಂತ ಒಪ್ಪಂದ ಇತ್ತು. ಆ ಒಪ್ಪಂದವನ್ನ ಸದ್ಯದ ಮಟ್ಟಿಗೆ ಸ್ಟಾಪ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇತ್ತೀಚೆಗೆ ಚೈನಾ ಏನು ರೇರ್ ಅರ್ತ್ ಮೆಟೀರಿಯಲ್ ಗೆ ಸಂಬಂಧಪಟ್ಟಂತೆ ಕರ್ಬ್ಸ್ ಅನ್ನ ಹಾಕಿದೆ, ಅದು ನಮ್ಮ ಎಲೆಕ್ಟ್ರಿಕ್ ವೆಹಿಕಲ್ ಸೆಗ್ಮೆಂಟ್ ಗೆ ಇಂಪ್ಯಾಕ್ಟ್ ಅನ್ನ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಕೂಡ ಕೆಲವು ನಿರ್ಧಾರಗಳನ್ನ ತಗೊಂಡಿದೆ. ಅದರಲ್ಲಿ ನೋಡಬಹುದು, India has asked state run miner I R E L I R E L company ಸರ್ಕಾರದ್ದು. ಈ ಕಂಪನಿ ರೇರ್ ಅರ್ತ್ ಮೆಟೀರಿಯಲ್ ಅನ್ನ ಜಪಾನ್ಗೆ ಎಕ್ಸ್ಪೋರ್ಟ್ ಮಾಡ್ತಾ ಇತ್ತು. ಜೊತೆಗೆ ಇದು ಹದಿಮೂರು ವರ್ಷಗಳ ಹಳೆಯ ಒಪ್ಪಂದ, ಅದನ್ನ ಈಗ ಹಾಲ್ಟ್ ಮಾಡಿದ್ದಾರೆ, ಅಂದ್ರೆ ನಿಲ್ಸಿದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಕಂಟಿನ್ಯೂ ಆಗ್ಬೋದೇನೋ. ಬಟ್ ಈಗ ರೇರ್ ಅರ್ತ್ ಮೆಟೀರಿಯಲ್ ಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ನೋಡ್ಲಿಕ್ಕೆ ಸಿಗ್ತಾ ಇದೆ. ನಮ್ಗೆ ಸಪ್ಲೈ ಸಿಗ್ತಾ ಇಲ್ಲ.
ಹಾಗಾಗಿ ಇಲ್ಲಿ ಒಂದಷ್ಟು ಕರ್ಬ್ಸ್ ಅನ್ನ ಭಾರತ ಕೂಡ ಹಾಕ್ತಾ ಇದೆ, ಸಾಧ್ಯವಾದಷ್ಟು ನಮ್ಮ ರಿಕ್ವೈರ್ಮೆಂಟ್ ಅನ್ನ ನಾವು ಫುಲ್ಫಿಲ್ ಮಾಡ್ಕೊಳ್ಳೋಣ ಅನ್ನೋ ರೀತಿಯಲ್ಲಿ. ಒಳ್ಳೆ ಸುದ್ದಿನೇ ಇವಿ ಸೆಕ್ಟರ್ಗೆ. ಬಟ್ ನಮ್ಗೆ ಬೇಕಾದಷ್ಟನ್ನ ನಾವು ಉತ್ಪಾದನೆ ಮಾಡ್ಕೊಳಕ್ ಆಗ್ತಾ ಇಲ್ಲ, ಅದಿನ್ನು ಸಮಸ್ಯೆನೆ. ಬಟ್ ಇದೇ ರೀತಿ ಬೇರೆ ಅಪಾರ್ಚುನಿಟೀಸ್ ಅನ್ನ ನೋಡ್ಬೇಕಾಗುತ್ತೆ ಕಂಪನಿಗಳು ಹಾಗೂ ಸರ್ಕಾರ. ನೋಡೋಣ ಮುಂದುವರೆದ ಏನಾದ್ರೂ ಇದಕ್ಕೆ ಸಂಬಂಧಪಟ್ಟಂತೆ ಪಾಸಿಟಿವ್ ಸುದ್ದಿಗಳು ಬರ್ತಾವ ಅಂತ. ಇನ್ನು ಈ ರೇರ್ ಅರ್ತ್ ಮೆಟೀರಿಯಲ್ಗೆ ಸಂಬಂಧಪಟ್ಟಂತೆ ಏನು ಸಮಸ್ಯೆಗಳು ನೋಡ್ಲಿಕ್ಕೆ ಸಿಗ್ತಾ ಇದೆ, ಈ ಸಮಸ್ಯೆಗಳ ನಂತರ ಇಂಡಿಯಾದ ಇವಿ ರೂಲ್ಸ್ ಅಲ್ಲಿ ಕೆಲವೊಂದು ಬದಲಾವಣೆಗಳು ಮಾಡೋಕೆ ತಯಾರಾಗ್ತಿದೆ ಭಾರತ ಅನ್ನುವಂತ ಸುದ್ದಿ ಬರ್ತಾ ಇದೆ. ಇದು ರಿಪೋರ್ಟ್ಸ್ ಮೂಲಕ ಬರ್ತಿರುವಂತ ಸುದ್ದಿ. ನೋಡಬಹುದು, India open to easing E V rules as China's rare earth curbs bite. ಈ ಸಮಸ್ಯೆಯಿಂದ ಭಾರತ ಕೆಲವೊಂದು ಪಾಠಗಳನ್ನು ಕೂಡ ಕಲಿತಾ ಇದೆ. ಹಾಗಾಗಿ ಇಲ್ಲಿ ಇಂಪೋರ್ಟ್ ಗೆ ಸಂಬಂಧಪಟ್ಟಂತೆ ರಿಸ್ಟ್ರಿಕ್ಷನ್ಸ್ ಅನ್ನ ಹಾಕಿತ್ತು ಈ ಹಿಂದೆ, ಸಾಧ್ಯವಾದಷ್ಟು ಲೋಕಲ್ ಪ್ರಾಡಕ್ಟ್ಸ್ ಅನ್ನ ಬಳಸಿ ಮ್ಯಾನುಫ್ಯಾಕ್ಚರ್ ಮಾಡಿ ಅಂತ. ಬಟ್ ಈಗ ಇವಿ ಪುಷ್ ಮಾಡ್ಲಿಕ್ಕೆ ಈ ಸಮಸ್ಯೆ ಆದಾಗ ನಂತರ ಈ ಲೋಕಲೈಸೇಷನ್ ಕಾನ್ಸೆಪ್ಟ್ ಏನಿತ್ತು ಅದರಲ್ಲಿ ಸ್ವಲ್ಪ ಲಿಬರೇಷನ್ ತರುವಂತ ಕೆಲಸವನ್ನ ಮಾಡಬಹುದು ಅಂತ ರಿಪೋರ್ಟ್ಸ್ ಹೇಳ್ತಾ ಇದೆ. ಇದು ಬಂದಿರುವಂತ ಸುದ್ದಿ ಅಷ್ಟೇ, ಇನ್ನು ಕನ್ಫರ್ಮ್ ನ್ಯೂಸ್ ಅಲ್ಲ. ನೋಡಬಹುದು, India is amenable to relaxing the fifty percent localisation it expects from electric vehicle makers and suppliers in return for incentives. ಅಂದ್ರೆ ಇನ್ಸೆಂಟಿವ್ಸ್ ನಿಮ್ಗೆ ಬೇಕು ಅಂತಂದ್ರೆ ನೀವು at least fifty percent localisation ಇರಬೇಕು ಅನ್ನುವಂತ ರೂಲ್ಸ್ ಇತ್ತು. ಅದರಲ್ಲಿ ಬಹುಶಃ ರಿಲ್ಯಾಕ್ಸೇಷನ್ ತರಬಹುದು ಅನ್ನುವಂತ ಸುದ್ದಿ ಇದು. ಗೊತ್ತಿಲ್ಲ ಇದನ್ನ ಮಾಡ್ತಾರಂತ. ಇನ್ ಕೇಸ್ ಮಾಡಿದ್ರೆ ಖಂಡಿತ ಕೆಲವು ಕಂಪನಿಗೆ, ಎಸ್ಪೆಷಲಿ ಆಟೋಮೊಬೈಲ್ ಮ್ಯಾನುಫ್ಯಾಕ್ಚರರ್ಗೆ ಒಂದಷ್ಟು ಪಾಸಿಟಿವ್ ಆಗ್ಬೋದು. ಬಟ್ ಈ ಸೆಗ್ಮೆಂಟ್ ಅಲ್ಲಿ ನಮ್ಮ ಲೋಕಲ್ ಪ್ರೊಡಕ್ಷನ್ ಮಾಡುವಂತ ಕಂಪನೀಸ್ಗೆ ಸ್ವಲ್ಪ ಹಿನ್ನಡೆ ಕೂಡ ಆಗಬಹುದು ಈ ಸುದ್ದಿಯಿಂದ, ಇನ್ ಕೇಸ್ ಇದು ನಿಜ ಆದ್ರೆ ಮುಂದಿನ ದಿನಗಳಲ್ಲಿ. ನೋಡೋಣ. ಇನ್ನು ರೇರ್ ಅರ್ತ್ ಮ್ಯಾಗ್ನೆಟ್ ಗೆ ಸಂಬಂಧಪಟ್ಟಂತೆ ಹ್ಯುಂಡೈನ ಸಿಒಒ ತರುಣ್ ಗಾರ್ಗ್ ಅವರು ಮಾತಾಡಿದ್ದಾರೆ. ನೋಡಬಹುದು, rare earth magnet crisis no impact on production of Hyundai E V I C E models. Hyundai E V models ಹಾಗೂ ಐಸಿಇ ಮಾಡೆಲ್ಸ್ ಏನಿದೆ ಇವುಗಳ ಪ್ರೊಡಕ್ಷನ್ ಗೆ ಯಾವುದೇ ರೀತಿಯ ಇಂಪ್ಯಾಕ್ಟ್ ಆಗಲ್ಲ ಅನ್ನುವಂತ ಮಾಹಿತಿಯನ್ನ ಸಿಒಒ ತರುಣ್ ಗಾರ್ಗ್ ಅವರು ಕೊಟ್ಟಿದ್ದಾರೆ. ಸಿಒಒ ಅಂದ್ರೆ ಚೀಫ್ ಆಪರೇಟಿಂಗ್ ಆಫೀಸರ್. ಒಳ್ಳೆ ಬೆಳವಣಿಗೆನೆ ಹಂಗ್ ನೋಡಿದ್ರೆ. ನೋಡಬಹುದು, electric cars require one point five kilograms to three kilograms of rare earth magnet. ಒಂದೂವರೆಯಿಂದ ಮೂರು ಕೆಜಿ ವರೆಗೂ ರೇರ್ ಅರ್ತ್ ಮ್ಯಾಗ್ನೆಟ್ಸ್ ನ ಅವಶ್ಯಕತೆ ಇರುತ್ತಂತೆ ಒಂದು ಕಾರ್ಗೆ. ಜೊತೆಗೆ while internal combustion engine models use around hundred grams. I C E engines ಅಂತ ಏನ್ ಹೇಳ್ತಾರೆ ಅವುಗಳು ಹಂಡ್ರೆಡ್ ಗ್ರಾಮ್ಸ್ ಬಳಸ್ಕೊಳ್ತಾರೆ. ಈ ರೀತಿ ರಿಕ್ವೈರ್ಮೆಂಟ್ ಇರುತ್ತೆ. ಹಾಗಾಗಿನೇ ಇದು ದೊಡ್ಡ ಸುದ್ದಿಯನ್ನ ಮಾಡ್ತಿರೋದು ಇತ್ತೀಚಿನ ದಿನಗಳಲ್ಲಿ. ಒಂದೂವರೆಯಿಂದ ಮೂರು ಕೆಜಿ ಎಲೆಕ್ಟ್ರಿಕ್ ಕಾರ್ಸ್ಗೆ ಅಂದ್ರೆ ಅವಶ್ಯಕತೆ ಸ್ವಲ್ಪ ಜಾಸ್ತಿನೇ ಇರುತ್ತೆ ಎಲೆಕ್ಟ್ರಿಕ್ ವೆಹಿಕಲ್ ಸೆಗ್ಮೆಂಟ್ ಅಲ್ಲಿ ಪುಷ್ ನೋಡ್ಲಿಕ್ಕೆ ಸಿಗಬೇಕು ಅಂದ್ರೆ. ಇನ್ನು ವೇದಾಂತ ಬಗ್ಗೆ ಒಂದು ಸುದ್ದಿ ಬಂದಿದೆ. ಎಸ್ಪೆಷಲಿ ಕಂಪನಿ ಜೂನ್ ಹದಿನೆಂಟನೇ ತಾರೀಕು ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ ಇಂಟರಿಮ್ ಡಿವಿಡೆಂಡ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ. ಇನ್ ಕೇಸ್ ಏನಾದ್ರು ಡಿವಿಡೆಂಡ್ ಅನೌನ್ಸ್ ಮಾಡಿದ್ರೆ ಜೂನ್ ಇಪ್ಪತ್ನಾಲ್ಕು ರೆಕಾರ್ಡ್ ಡೇಟ್ ಆಗಿರುತ್ತೆ ಅನ್ನುವಂತ ಮಾಹಿತಿಯನ್ನು ಕೂಡ ಕಂಪನಿ ಕೊಟ್ಟಿದೆ ಇವತ್ತು. ನೋಡಬಹುದು, please note that the record date for purpose of determining the entitlement of equity shareholder for the dividend.
If declared is being fixed on as Tuesday, June twenty four twenty twenty five. In case announcement ಮಾಡಿದ್ರೆ ಅಂತ ಹೇಳಿದೆ, ಪ್ರಾಬಬ್ಲಿ ಮಾಡ್ತಾರೆ. ಎಷ್ಟು ಮಾಡ್ತಾರೆ ನೋಡೋಣ. ಜೂನ್ ಹದಿನೆಂಟಕ್ಕೆ ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು, ಏನ್ ಡಿಸಿಷನ್ ತಗೊಳುತ್ತೆ ಕಂಪನಿಯ ಬೋರ್ಡ್ ಅಂತ. ನಂತರ ಇಂಡಿಗೋ ಶೇರ್ಸ್ ಅಲ್ಲಿ ಇವತ್ತು ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ನಿನ್ನೆಯ ಪ್ಲೇನ್ ಕ್ರಾಶ್ ನ ವಿಚಾರಕ್ಕೆ ಏರ್ಲೈನ್ ಸ್ಟಾಕ್ ಗಳು ಫೋಕಸ್ ಅಲ್ಲಿ ಇದ್ವು. ಬಟ್ ಇಲ್ಲಿ ಪ್ರಮೋಟರ್ ಒನ್ ಬಿಲಿಯನ್ ಡಾಲರ್ ಮೊತ್ತದ ಸ್ಟೇಕ್ ಅನ್ನ ಸೇಲ್ ಮಾಡಬಹುದು ಅನ್ನುವಂತ ಸುದ್ದಿ ಕೂಡ ಬಂದಿದೆ. ಅದು ಕೂಡ ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಇವತ್ತು ಮಾಡಿರುವಂತ ಚಾನ್ಸಸ್ ಇದೆ. ಯಾಕೆಂದ್ರೆ ಮೊನ್ನೆ ತಾನೇ ಪ್ರಮೋಟರ್ ಗ್ರೂಪ್ ಒಂದಷ್ಟು ಸ್ಟೇಕ್ ಸೇಲ್ ಅನ್ನ ಮಾಡಿತ್ತು. ಈಗ ಮತ್ತೆ ಸ್ಟೇಕ್ ಸೇಲ್ ಮಾಡಬಹುದು ಅಂತ ಸುದ್ದಿ ಬರ್ತಾ ಇದೆ. ಇದು ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ, ಕನ್ಫರ್ಮ್ ನ್ಯೂಸ್ ಅಲ್ಲ. ಬಟ್ ಮೇ ಬಿ ಆನಂತರ ಗೊತ್ತಾಗ ನೋಡೋಣ. ಅಫಿಷಿಯಲ್ ನ್ಯೂಸ್ ಬಂದ್ರೆ ನಮ್ಗೆ ಕನ್ಫರ್ಮ್ ಆಗುತ್ತೆ ಸೇಲ್ ಮಾಡ್ತಾರಾ ಇಲ್ವಾ ಅಂತ. ಇನ್ನು ಇವತ್ತು ಆಯಿಲ್ ಮಾರ್ಕೆಟಿಂಗ್ ಕಂಪನೀಸ್ ಅಲ್ಲಿ ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ನೋಡ್ಲಿಕ್ಕೆ ಸಿಕ್ತು. ಅದಕ್ಕೆ ಕಾರಣ ಕೂಡ ಈಗಾಗಲೇ ಗೊತ್ತಿದೆ. ಕ್ರೂಡ್ ಆಯಿಲ್ ಅಲ್ಲಿ ಒಂದಷ್ಟು ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದ್ದು. Oil marketing companies I O C L, B P C L, H P C L ಈ ಶೇರುಗಳಲ್ಲಿ ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನು ಕೂಡ ಕ್ರಿಯೇಟ್ ಮಾಡಿದೆ ಇವತ್ತು. ಯಾಕೆಂದ್ರೆ ಇವರು ಅಲ್ಲಿಂದ ಕ್ರೂಡ್ ಅನ್ನ ತಂದು ರಿಫೈನ್ ಮಾಡಿ ಮಾರಾಟವನ್ನ ಮಾಡುವಂತವ್ರು. ಹಾಗಾಗಿ ಹೆಚ್ಚು ಹಣವನ್ನು ಕೊಡಬೇಕಾಗುತ್ತೆ. ಹಾಗಾಗಿ ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಆಗಿದೆ. At the same time O N G C, Oil India ಈ ರೀತಿಯ ಶೇರುಗಳಲ್ಲಿ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಇಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಅದಕ್ಕೆ ಕಾರಣ ಇವರು ಇಲ್ಲಿ ಉತ್ಪಾದನೆ ಮಾಡುವಂತವ್ರು, ಇಲ್ಲೇ ಪೆಟ್ರೋಲಿಯಂ ಬಾವಿಗಳಲ್ಲಿ ಪ್ರೊಡಕ್ಷನ್ ಅನ್ನ ಮಾಡುವಂತವ್ರು. ಹಾಗಾಗಿ ಇವ್ರಿಗೆ ಇಂಪ್ಯಾಕ್ಟ್ ಆಗೋದಿಲ್ಲ. ಹಂಗ್ ನೋಡಿದ್ರೆ ಪಾಸಿಟಿವ್ ಇಂಪ್ಯಾಕ್ಟ್ ಆಗುತ್ತೆ. ಆ ಒಂದು ಕಾರಣಕ್ಕೆ ಈ ಷೇರುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ಯಾವ ಕಂಪನಿ ಇಲ್ಲೇ ಆಯಿಲ್ ಉತ್ಪಾದನೆಯನ್ನು ಮಾಡುತ್ತಾ ಆ ಕಂಪನಿಯಲ್ಲಿ ಓ ಎನ್ ಜಿ ಸಿ ಆಗ್ಬೋದು ಅಥವಾ ಆಯಿಲ್ ಇಂಡಿಯಾ ಆಗ್ಬೋದು, ಈ ರೀತಿಯ ಷೇರುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬಂದಿದೆ. ಇನ್ನು ಡೈಮಂಡ್ ಪವರ್ ಇನ್ಫ್ರಾ ಕೂಡ ಇವತ್ತು ಫೋಕಸ್ ಅಲ್ಲಿತ್ತು. ಕಾರಣ ನೋಡಬಹುದು, ಕಂಪನಿಗೆ ನೂರ ಹದಿನೇಳು ಕೋಟಿ ಆರ್ಡರ್ ಸಿಕ್ಕಿದೆ. ಈ ಆರ್ಡರ್ ನ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಿ ದೊಡ್ಡ ಮಟ್ಟದ ರ್ಯಾಲಿ ನೋಡ್ಲಿಕ್ಕೆ ಸಿಗ್ಲಿಲ್ಲ, ಬಟ್ ನೆಗೆಟಿವ್ ಆಗ್ಲಿಲ್ಲ, ಒಂದಷ್ಟು ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಡೈಮಂಡ್ ಪವರ್ ಇನ್ಫ್ರಾದಲ್ಲಿ. ಇನ್ನು ಬಿರ್ಲಾ ಕಾರ್ಪೊರೇಷನ್ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ. ಆಕ್ಚುಲಿ ಇದು ಮಾರ್ಕೆಟ್ ಕ್ಲೋಸ್ ಆದ ನಂತರ ಅಪ್ಡೇಟ್ ಬಂದಿದೆ. ಸ್ಟಾಕ್ ಸೋಮವಾರ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನೋಡಬಹುದು, Birla Corporation wins bid for five hundred hectare Jaisalmer limestone block. Jaisalmer ಅಲ್ಲಿ ಲೈಮ್ ಸ್ಟೋನ್ ಬ್ಲಾಕ್ ಗೆ ಸಂಬಂಧಪಟ್ಟಂತ ಒಂದು ಬಿಡ್ ಅನ್ನ ಪಡ್ಕೊಂಡಿದೆ ಬಿರ್ಲಾ ಕಾರ್ಪೊರೇಷನ್. ಇನ್ನು ಇವತ್ತು ಅಮೆರಿಕನ್ ಮಾರ್ಕೆಟ್ ಯಾವ ರೀತಿ ಟ್ರೇಡ್ ಆಗ್ತಿದೆ ಅಂತ ನೋಡ್ಕೊಂಡು ನಾವು ವಿಡಿಯೋನ ವೈಂಡ್ ಅಪ್ ಮಾಡೋಣ. ನೋಡಬಹುದು, ಆಸ್ ಆಫ್ now ಐನೂರ ಎಪ್ಪತ್ಮೂರು ಪಾಯಿಂಟ್ಸ್ ಅಥವಾ one point three four percent down ಅಲ್ಲಿ ಅಮೆರಿಕನ್ ಮಾರ್ಕೆಟ್ ಅಥವಾ ಡೌ ಜೋನ್ಸ್ ಟ್ರೇಡ್ ಆಗ್ತಿದೆ. ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ. ಈಗಾಗಲೇ ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂದಿದೆ, ಇಲ್ಲೂ ಕೂಡ ಅದೇ ರೀತಿಯ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ಇನ್ನು ನಾಸ್ಡಾಕ್ ಕಡೆ ಬಂದ್ರೆ ಇಲ್ಲೂ ಕೂಡ ಒನ್ ಏಯ್ಟಿ ಪಾಯಿಂಟ್ಸ್ ಅಥವಾ zero point nine percent down performance ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ. ಇನ್ನು F I S D S data ನೋಡೋದಾದ್ರೆ ಇವತ್ತು ಎಫ್ ಐ ಎಸ್ ನೋಡಬಹುದು ಸಾವಿರದ ಇನ್ನೂರ ಅರವತ್ಮೂರು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ನಿನ್ನೆ ಕೂಡ ನೆಟ್ ಸೆಲ್ಲರ್ಸ್ ಆಗಿದ್ರು, ಇವತ್ತು ಕೂಡ ಸೆಲ್ಲಿಂಗ್ ಕಂಟಿನ್ಯೂ ಆಗಿದೆ. ಹಾಗೆ ಡಿ ಐ ಎಸ್ ಮೂರ್ ಸಾವಿರದ ನಲವತ್ತೊಂದು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ನಿನ್ನೆ ಕೂಡ ಇವರು ಒಳ್ಳೆ ಪ್ರಮಾಣದ ಬೈಯಿಂಗ್ ಅನ್ನ ಮಾಡಿದ್ರು, ಇವತ್ತು ಕೂಡ ಆ ಬೈಯಿಂಗ್ ಕಂಟಿನ್ಯೂ ಆಗಿದೆ. ಬಟ್ ಎಫ್ ಐ ಎಸ್ ಕಡೆಗಿಂದ ಲಾಸ್ಟ್ ತ್ರೀ ಸೆಷನ್ಸ್ ಅಲ್ಲಿ ಕಂಟಿನ್ಯೂಸ್ ಸೆಲ್ಲಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.